ನಮಸ್ಕಾರ ಪ್ರಿಯ ವೀಕ್ಷಕರೇ, ಇವತ್ತು Dubai ಲಿ ಬಹಳ ಒಂದು ವಿಶೇಷ ದಿನ. ಒಂದು ನಗೆ ಸ್ಫೋಟವಾಗುವಂಥ ಸಮಯಕ್ಕೆ ನಾವೆಲ್ಲ ಕಾಯ್ತಿದ್ದೇವೆ. Su From So ಅಂತ ಹೇಳುವಂಥ ಒಂದು ಮೂವಿ ಪ್ರಪಂಚದ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ಕಾಂತಾರದ ನಂತರ ಇನ್ನೊಂದು ಮೂವಿ ಈಗ ಕನ್ನಡದಲ್ಲಿ ಜೈ ಅಂತ ಹೇಳಿ ಹೊರಟಿದೆ. ಇವರೆಲ್ಲ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯವರು, ತುಳುನಾಡಿನವರು, ಕಡಲ ತೀರದವರು, ದುಬೈನಲ್ಲಿದ್ದಾರೆ, ಬೇರೆ ಬೇರೆ ವೃತ್ತಿಯಲ್ಲಿದ್ದಾರೆ. ನಿಮ್ಮೆಲ್ಲ ನಿಮ್ಮ ಅಭಿಪ್ರಾಯವನ್ನು ಕೇಳ್ಬೋದು.
Very much excited. First of all, ತುಂಬಾ ರಿವ್ಯೂಗಳನ್ನು ಕೇಳಿದ್ದೇವೆ ಊರಿನಲ್ಲಿ, ಹೌಸ್ಫುಲ್ ಥಿಯೇಟ್ರನ್ನ ಸ್ಕ್ರೀನ್ ಶಾಟ್ಸ್. ಸೊ ಒಂದು ಒಂದು ರೀತಿಯ ಉತ್ಸಾಹ ಇದೆ. ಈ ಮೂವಿಯಲ್ಲಿ ಏನಿರ್ಬೋದು, ಏನು ಸಸ್ಪೆನ್ಸ್ ಇರ್ಬೋದು, ಏನು ಕಾಮಿಡಿ ಇರ್ಬೋದು. ಸೊ ಸೊ ಇದೊಂದು. ಆ, ಇನ್ನೊಂದು ಸೆಕೆಂಡ್ ರೀಸನ್ ಅಂದರೆ ನಮ್ಮ ಊರಿನ ಆ, ಕಲಾವಿದರು. ಸೊ ನಮ್ಮ ಉಡುಪಿ, ಕಿನ್ನಿಗೋಳಿ, ಮಂಗಳೂರು ಈ ಆ, ಈ ಏರಿಯಾದ ಕಲಾವಿದರನ್ನು ನೋಡ್ಲಿಕ್ಕೊಂದು ಉತ್ಸಾಹ. So excited to see them.
ಅದೇ ನಮ್ದೊಂದು ಬಿಜಿ ಬಿಸಿ ಶೆಡ್ಯೂಲ್ ಇರ್ತದೆ ಇಲ್ಲಿ, ಯಾವಾಗಲೂ ಫುಲ್ ಟೆನ್ಷನ್ ಅಲ್ಲಿ ಇರ್ತೇವೆ. ಯಾ ಕೇಳಿದ ಪ್ರಕಾರ ತುಂಬಾ ಹಾಸ್ಯಮಯ ಚಿತ್ರವಾಗಿದೆ. ಸೊ ನಮ್ಮ ಒಂದು ರಿಲ್ಯಾಕ್ಸ್ ಮೈಂಡ್ ಮಾಡಲಿಕ್ಕೆ ಈ ವೀಕೆಂಡ್ ಅಲ್ಲಿ ನಮ್ದೊಂದು ಪ್ಲಾನ್ ಮಾಡಿದ್ದೇವೆ ನಾವು full.
So tension free tension free relief ಇರಲಿ ಅಂತ ಹೇಳಿ.
ಯಾವುದು ಟೆನ್ಷನ್ ಫ್ರೀ ಆಗಲಿಕ್ಕೆ ಅಂತೇಳಿ.
ಜೈ Su From So. ನಂತರ ನಂತರ ನಾನು ನಿಮಗೆ ಒಳಗೆ ಹೋಗಿ ಬಂದ ನಂತರ ರಿವ್ಯೂ ಕೊಡ್ತೇನೆ.
ತುಳುವಲ್ಲಿ ಮಾತಾಡ್ಬೋದಾ? ಎಂಕ್ಲು ಊರ್ದಕ್ಲು ಪೂರ ಪನೊಂದುಲ್ಲೆರ್ ಎಡ್ಡೆ ಉಂಡು ಎಡ್ಡೆ ಉಂಡು ಬಂದು. ಅಂಚ ಎಂಕ್ಲು Dubai ಇತ್ತೆ ಪಿಕ್ಚರ್ ತೂಯೆರೆ ಬಂದು ಪದಿಮೂಜಿ ಜನ ಪಿದಾರ್ದ. ನಮ್ಮ ಟೀಮ್ ಒಂಜಿ ಬಾರಿ ಸ್ಟ್ರಾಂಗ್ ಉಂಡು. ತುಳು ಪಿಕ್ಚರ್ ನಮ್ಮ ಏಪಲ ಸಪೋರ್ಟ್ ಇಪ್ಪ, ಏಪಲ ಇಂಚನೆ ಎಡ್ಡೆ ಎಡ್ಡೆ ಪಿಕ್ಚರ್ ಮನ್ಪೆ. ಜೈ ತುಳುನಾಡು.
ರಿವ್ಯೂಸ್ ಮಸ್ತ್ ಎಡ್ಡೆ ಉಂಡು ಸರ್. ಅಂಚಾದ್ ಮಾತೆರ್ಲ ಪೊರ್ಲುಡು ತೂಯರ. ರಿವ್ಯೂಸ್ ಮಸ್ತ್ ಎಡ್ಡೆ ಉಂಡು, ಅಂಚ ಮಾತೆರ್ಲ ಪೊರ್ಲುಡು ತೂಯರ ಬೈದ. ಎಂಕಲೆ ಇಂಚನೆ ತುಳು ಫಿಲ್ಮ್ಗೆ ಮಸ್ತ್ ಸಪೋರ್ಟ್ ಕೊರೊಡುಂದುಲ್ಲ. ಇಂಚನೆ ಎಡ್ಡೆ ಎಡ್ಡೆ ಮೂವೀಸ್ ನನಲ ಬರಡ್. ರಾಜಣ್ಣ ಇರೆಗ್ hats off and J P Thuminad ಇರೆಗ್ಲ congratulations once again ನಿಕ್ಲೆಗ್. ಜೈ ತುಳುನಾಡು.
ನಮಸ್ಕಾರ ಪ್ರಿಯ ವೀಕ್ಷಕರೇ, ನನ್ನದು Ganesh Rai Kaleidoscope YouTube channel. YouTube ಚಾನೆಲ್ನವರು ಪ್ರತಿ ಸಲ ಒಂದೊಂದು ಗಿಫ್ಟ್ ವೋಚರನ್ನು ಕೊಡ್ತಾರೆ. ನನಗೆ ಈ ಬಾರಿ ಸಿಕ್ಕಿರುವ ಗಿಫ್ಟ್ ವೋಚರ್ ಓಕ್ಸ್ ಸಿನಿಮಾದಲ್ಲಿ ಒಂದು ಸಿನಿಮಾ ನೋಡುವಂಥ ಒಂದು ವೋಚರನ್ನು ಯೂಟ್ಯೂಬ್ನ ಅವರು ನನಗೆ ಕಳಿಸಿಕೊಟ್ಟಿದ್ದಾರೆ. ಆ ಯೂಟ್ಯೂಬ್ ಚಾನೆಲ್ನಿಂದ ಬಂದಂಥ ಆ ಒಂದು ವೋಚರನ್ನು ನಾನು Su From So ಅಂತ ಹೇಳುವಂಥ ಸಿನಿಮಾವನ್ನು ನೋಡ್ಲಿಕ್ಕೋಸ್ಕರ ದುಬಾಯಿಯ ಬೇರೆ ಬೇರೆ ಚಿತ್ರಮಂದಿರದಲ್ಲಿ ಬುಕ್ ಮಾಡಿದಾಗ ಎಲ್ಲಿಯೂ ಕೂಡ ಸೀಟ್ ಇಲ್ಲ. ಎಲ್ಲ ಚಿತ್ರಮಂದಿರಗಳು ಭರ್ತಿಯಾಗಿದೆ, ಎಲ್ಲ ರಿಸರ್ವ್ ಕಂಪ್ಲೀಟ್ ಆಗಿ ಇವತ್ತು ನನಗೆ ದುಬಾಯಿಯ ಹೃದಯ ಭಾಗದಲ್ಲಿರುವ ಸಿಟಿ ಸೆಂಟರ್ನಲ್ಲಿರುವ ಓಕ್ಸ್ ಸಿನಿಮಾದಲ್ಲಿ ನನಗೆ ಕುಟುಂಬ ಸಮೇತ ನೋಡುವಂಥ ಒಂದು ಅವಕಾಶ ಸಿಕ್ತು.
ಹಬ್ಬ, ವಾವ್, ಎಂಥ ಒಂದು Kannada cinema Su From So ಚಿತ್ರದ ಭಾಗವಾಗಿರುವ ಎಲ್ಲ ಕಲಾವಿದರು, ತಂತ್ರಜ್ಞರಿಗೆ ಅಭಿನಂದನೆಗಳು. ನಿಮ್ಮ ಕೆಲಸ ಲಕ್ಷಾಂತರ ಜನರ ಜೀವನದ ಒಂದಷ್ಟು ಕ್ಷಣಗಳ ಬೆಲೆ ಕಟ್ಟಲಾಗದ ಅತ್ಯಮೂಲ್ಯ ನಗುವಿಗೆ ಕಾರಣವಾಗಿದೆ. ಪ್ರೇಕ್ಷಕರೇ, ಈ ಸಿನಿಮಾದ ಪ್ರಚಾರ ರಾಯಭಾರಿಗಳಾಗುವ ಹಾಗೆ ಮಾಡಿದ್ದೀರಿ. ಕನ್ನಡ ಸಿನಿಮಾಗಳಿಗೆ ಪ್ರೇಕ್ಷಕರ ಸಂಖ್ಯೆ ಕಡಿಮೆ ಆಗ್ತಿದೆ, ಜನ ಥಿಯೇಟ್ರಿಗೆ ಬರ್ತಿಲ್ಲ ಅನ್ನುವಂಥ ದಿನಗಳಲ್ಲಿ ಟಿಕೆಟೇ ಸಿಗ್ತಿಲ್ಲ ಅನ್ನುವಷ್ಟರ ಮಟ್ಟಿಗೆ ಒಂದು ಸಿನಿಮಾ ಯಶಸ್ಸನ್ನು ಕಂಡಿದೆ. ಅಂದರೆ ಇದು ಕೇವಲ ಚಿತ್ರತಂಡದ ಗೆಲುವಲ್ಲ, ಇದು ಕನ್ನಡ ಚಿತ್ರರಂಗದ ಗೆಲುವು. ಒಳ್ಳೆಯ ಸಿನಿಮಾಗಳನ್ನ ನೋಡಬೇಕು ಅನ್ನುವ ಕನ್ನಡ ಸಿನಿಮಾ ಪ್ರೇಮಿಗಳ ಗೆಲುವು ಇದು. ಕರಾವಳಿ ಜನ ಏನೇ ಮಾಡಿದರೂ ದೈವ ದೇವರನ್ನು ನಂಬಿಯೇ ಗುರಿ ಮತ್ತು ಶ್ರದ್ಧೆಯಿಂದ ಮಾಡ್ತಾರೆ. ಮತ್ತು ತುಳುನಾಡ ಕತೆ ಆಧರಿಸಿ ಮಾಡಿದ ಸಿನಿಮಾ ಎಲ್ಲವೂ ಹಿಟ್ಟಾಗಿದೆ. ಇದು ಕೂಡ ಅದೇ ಮಾದರಿಯಲ್ಲಿದೆ. ಅದಕ್ಕೆ ಅವರು ವಿಜಯ. ಅರ್ಥ ಮಾಡಿಕೊಳ್ಳುವ ಶಕ್ತಿ ಇರುವ ನಿರ್ದೇಶನ ಇದು ಒಂದು ಸಿನಿಮಾವನ್ನು ಯಶಸ್ಸಿನ ಕಡೆಗೆ ತಗೊಂಡು ಹೋಗ್ತದೆ ಅನ್ನೋದಕ್ಕೆ ಈ ಅದ್ಭುತ ನಿದರ್ಶನ. ಜನರ ರಿವ್ಯೂ ಮೂಲಕನೇ ಗೆದ್ದ ಸಿನಿಮಾ ಇದು. ಒಳ್ಳೆಯ ಕಂಟೆಂಟ್ ಇದ್ದರೆ ಜನ ಥಿಯೇಟ್ರಿಗೆ ಬರ್ತಾರೆ ಎಂಬುದಕ್ಕೆ ಉದಾಹರಣೆ. ಈ ಸಿನಿಮಾ ತುಳುನಾಡಿನ ನಿಯತಿಗೆ ಹಿಡಿದ ಕನ್ನಡಿ. ಥಿಯೇಟ್ರ್ನಲ್ಲಿ ಒಂದು ಸಿನಿಮಾ ನೋಡಿ ನಾನು ಇಷ್ಟು ನಗಾಡಿದ್ದು ಇದೇ ಫಸ್ಟ್ ಟೈಮ್ ಅನ್ನುವ ಒಂದು ಡೈಲಾಗ್ ಬಹುತೇಕರ ಬಾಯಿಯಲ್ಲಿ ಈ ಸಿನಿಮಾ ನೋಡಿದ ನಂತರ ಕೇಳಿ ಬರ್ತಾ ಇದೆ. ನಾನು ಕೂಡ ಇದಕ್ಕೆ ಹೊರತಲ್ಲ. ಸು ಫ್ರಮ್ ಸೋದಲ್ಲಿ ಯಾರು ಹೀರೋ? ಅಶೋಕನ ರ ಅಶ್ಲೀಲ ಕೆಟ್ಟ ಕೊಳಕು ಡೈಲಾಗ್, ಡಬಲ್ ಮೀನಿಂಗ್, ಹೊಡಿ ಬಡಿ ಕಡಿ. ಒಬ್ಬ ಕಡ್ಡಿ ಪುರ್ಲ ಹೀರೋ ಹತ್ತು ಹನ್ನೆರಡು ಜನರಿಗೆ ಮೈಬಟ್ಟೆ ಕೊಳೆ ಆಗದಾಗೆ ಫೈಟ್ ಮಾಡ್ತಾನೆ. ಒಂದು ಒಳ್ಳೆಯ ಸಂದೇಶ ಕೂಡ ಇಲ್ಲ. Su From So ಈ ಚಿತ್ರದಲ್ಲಿ ಎಲ್ಲಿಯೂ ಅಶ್ಲೀಲತೆಯ ಸ್ಪರ್ಶವಿಲ್ಲ, ಡಬಲ್ ಮೀನಿಂಗ್ ಡೈಲಾಗ್ಗಳಿಲ್ಲ, ಮನೆ ಮಂದಿಯೆಲ್ಲ ಒಟ್ಟಾಗಿ ಮುಜುಗರವಿಲ್ಲದೆ ಕೊನೆಯವರೆಗೂ ನೋಡಿ ಖುಷಿ ಪಡುವ ಒಂದು ಕಥೆಯ ಹೀರೋ ಆಗಿ ಪ್ರತಿ ದೃಶ್ಯದಲ್ಲಿಯೂ ನಗೆ ಚಿಮ್ಮಿಸುವುದು, ನೆಲದ ವಾಸ್ತವತೆಯ ಜೊತೆಗೆ ಅದ್ಭುತವಾಗಿ ಚಿತ್ರ ಮೂಡಿಬಂದಿದೆ. ಪ್ರತಿಯೊಬ್ಬರ ನಟನೆಯು ಬ್ರ್ಯಾಂಡಾಗಿ ಹೊರಹೊಮ್ಮಿದೆ. ಬಹುದಿನಗಳ ನಂತರ ಒಂದು ಅದ್ಭುತ ಕೌಟುಂಬಿಕ ಚಿತ್ರ ಬಂದಿದೆ. Raj B Shetty ಅವರು ಕಾಂತಾರ ಚಿತ್ರದ ಹಿಂದೆ ದುಡಿದ ಒಬ್ಬ ಮಾಸ್ಟರ್ ಮೈಂಡ್. ಅಲ್ಲಿನ ಋಣಕ್ಕಾಗಿ ಕೊರಗಜ್ಜ ಗುಳಿಗ ದೈವಗಳ ಆಶೀರ್ವಾದ ಇರುವುದಂತೂ ನಿಜ. ಅವರು ನಾವೆಲ್ಲರೂ ಈ ಖುಷಿಗೆ ಇನ್ನಷ್ಟು ಖುಷಿ, ಪ್ರೀತಿ ಎಲ್ಲ ಕಡೆಯಿಂದ ನೋಡಬೇಕು. ಸಾಮಾನ್ಯವಾಗಿ ಇನ್ ಇವತ್ತಿನ ದಿವಸ ನಾವು ಕೇಳುವಂಥ ಒಂದು ಮಾತು, ಸೂಪರ್ ಸ್ಟಾರ್ ಒಬ್ಬರಾದರೂ ಬೇಕು ಸರ್, ಇಲ್ಲದಿದ್ದರೆ ಸಿನಿಮಾ ಓಡಲ್ಲ. ಕಮ್ಮಿ ಬಜೆಟಿನ ಸಿನಿಮಾಗಳೆಲ್ಲ ಓಡಲ್ಲ ಸಾರ್, ಮಿನಿಮಮ್ ಹಿಟ್ ಅನ್ನಿಸ್ಕೊಳ್ಳೋದಕ್ಕೆ. ಸಿನಿಮಾದ ಹೆಸರು ಕ್ಯಾಚಿಯಾಗಿರಬೇಕು ಸರ್, ಅಥವಾ ಪ್ರಚಂಡ ಅಪ್ರತಿಮ ಅನ್ನೋ ಥರದ ವಿಶೇಷತೆ ಇರಬೇಕು ಸರ್. ದೊಡ್ಡ ದೊಡ್ಡ ಬ್ಯಾನರ್ಗಳ ನಿರ್ಮಾಣ ಮಾಡಿದರೆ ಮಾತ್ರ ಸಿನಿಮಾಗಳಿಗೆ ಒಳ್ಳೆಯ ಆರಂಭ ಸಿಗುತ್ತೆ ಸರ್. ಬೆಂಗಳೂರಲ್ಲಿ ಬೇರೆ ಭಾಷೆಯ ಜನರೇ ಜಾಸ್ತಿ ಆಗ್ಬಿಟ್ಟಾರೆ ಸಾರ್, ಇನ್ನು ಮುಂದೆ ಕನ್ನಡ ಸಿನಿಮಾಗಳು ಓಡೋದೇ ಡೌಟ್. ದೊಡ್ಡ ದೊಡ್ಡ ಸ್ಟಾರ್ಗಳು ಬಂದು ಪ್ರಮೋಟ್ ಮಾಡಿದರೆ ಸಿನಿಮಾ ಹಿಟ್ಟಾಗ್ತದೆ ಸಾರ್. ಸಿಂಗಲ್ ಸ್ಕ್ರೀನ್ ಇನ್ನು ಮುಂದೆ ವೇಸ್ಟ್ ಸಾರ್, ಯಾಕೆಂದರೆ ಒಂದೇ ಸಲಕ್ಕೆ ಅಷ್ಟು ಜನರನ್ನು ಥಿಯೇಟ್ರ್ ಹತ್ರ ಸೆಳೆಯೋದು ಕಷ್ಟ ಸಾರ್. ಫ್ರೀ ಟಿಕೆಟ್ ಕೊಟ್ಟು ಜನರನ್ನು ಕರೆಸಿ ಅವರಿಂದ ಹೊಗಳಿಕೆ ಬರೆಸಿಕೊಳ್ಬೇಕು ಸಾರ್. ಐಟಮ್ ಸಾಂಗ್ ಇಲ್ಲದೆ ಜನರನ್ನು ಕರೆತರುವುದು ಹೇಗೆ ಸಾರ್? ಒಳ್ಳೆ ಕತೆ ಇದ್ದರೂ ಯಾರೂ ಸಪೋರ್ಟ್ ಮಾಡಲ್ಲ ಸಾರ್. ಮಾರ್ನಿಂಗ್ ಶೋಗೆ ಕನ್ನಡ ಸಿನಿಮಾಗಳಿಗೆ ಯಾರು ಬರ್ತಾರೆ ಸಾರ್? ಇವೆಲ್ಲ ಬೆಂಗಳೂರಿನಲ್ಲಿ ಸರ್, ಅದರ ಆಚೆಗೆ ಸಿನಿಮಾಗಳನ್ನೆಲ್ಲ ಯಾರು ನೋಡ್ತಾರೆ ಸರ್? ಫಾರಿನ್ ಲೊಕೇಶನ್ಗೆಲ್ಲ ಹೋಗಿ ಶೂಟಿಂಗ್ ಮಾಡಬೇಕು ಸಾರ್. ಬಾಲಿವುಡ್ ಕಾಲಿವುಡ್ನಿಂದ ಕಲಾವಿದರನ್ನು ಕರೆಸಿ ಆ್ಯಕ್ಟ್ ಮಾಡಿಸ್ಬೇಕು ಸಾರ್, ಇಲ್ಲದ್ರೆ ಓಡಲ್ಲ. ಇನ್ಫ್ಲೂಯೆನ್ಸರ್ಗಳಿಂದ ಪ್ರಮೋಟ್ ಮಾಡಿಸ್ಬೇಕು ಸಾರ್. ಎಲ್ಲ ನ್ಯೂಸ್ ಪೇಪರ್ ಚಾನೆಲ್ಗಳಲ್ಲಿ ಪ್ರಮೋಟ್ ಮಾಡಬೇಕು ಸಾರ್. ಇಂಥ ಇತ್ಯಾದಿ ಇತ್ಯಾದಿ ಪ್ರಶ್ನೆಗಳಿಗೆ Su From So Sulochana from Someshwara ಅನ್ನುವ ಒಂದೇ ಒಂದು ಸಿನಿಮಾ ಸಿನಿಮಾದ ಮೂಲಕ ಉತ್ತರ ಕೊಟ್ಟು ಸಿನಿಮಾ ರಂಗಕ್ಕೆ, ಸಿನಿಮಾ ಮಂದಿಗೆ ಮತ್ತೊಮ್ಮೆ ಆತ್ಮವಿಶ್ವಾಸ ತುಂಬಿದ ಭರವಸೆಯ ನಿರ್ದೇಶಕ J.P.Thuminad ಮತ್ತು ಅವರ ತಂಡಕ್ಕೆ ಅಭಿನಂದನೆಗಳು, ಅಭಿವಂದನೆಗಳು.
ಸೂಪರ್ ಪಿಕ್ಚರ್ ಒಂಜಿ ಗಮ್ಮತ್ತು ಅಂತೀರಿ ಪೂರೆಲ್ಲ. ಕನ್ನಡ ಮಸ್ತ್ ಮಾಡಿದ ಎಂಟು ಪಿಕ್ಚರ್ ಪ್ರತಿಯೊಬ್ಬರ ಆಕ್ಟಿಂಗ್ ಊರಲ್ಲಿ ಬದು ತೂಡ ಥಿಯೇಟರ್ ತೂಪಿನ ಮೂವಿ ಮಸ್ತ್ ಮಾಡಿದ super one.
It was a, it was a good time pass. It was very funny.
We, we
Film ಒಳ್ಳೆದಿದೆ. Super film, super film, super film. ಎಲ್ಲರೂ ಸಹ ಬನ್ನಿ ನೋಡಿ.
It, it was an amazing movie. I think so everyone should go and watch.
ತುಂಬಾ ಚೆನ್ನಾಗಿದೆ ಮೂವಿ.
ಚೆನ್ನಾಗಿದೆ.
ಇಷ್ಟು
Full on comedy.
K G F ಆದ ತಕ್ಷಣ I think ತುಂಬಾ ಇಂಟ್ರೆಸ್ಟ್ ನೋಡಿದ ಇದೇ ಮೂವಿ ಅನ್ಸುತ್ತೆ. ಸೊ ಸೂಪರ್ ಆಗಿದೆ.
ದುಬೈಯಲ್ಲಿ ಒಂದು ಇಂಥ Kannada Cinema ನೋಡ್ಬೇಕಾಗಿತ್ತು ನಾವು.
Super, super, definitely.
Good, good.
Thank you very much.
Dubai ಲಿ enjoy ಮಾಡಿದ್ವಿ ಕನ್ನಡ ಮೂವಿ.
Thank you. ಎಂಚ ಇತ್ತಂಡೆ ಈ ಸಿನಿಮಾ ಪಂಡ್ಲೆ?
ಎಡ್ಡೆ ಮೂವಿ, ಎಡ್ಡೆ ಮೂವಿ. ಅಶೋಕ್ ಆಕ್ಟ್ ಮಂದಿರ್ Raj B Shetty J P.
Comedy ಉಂಟು.
Full comedy.
ತೆಲ್ ತೆಲ್ ಸಾಕ.
ತೆಲ್ ತೆಲ್ ಸಾಕಾಂಡ್, ಫುಲ್ ಕಾಮಿಡಿ.
ಕಾಮಿಡಿ ಇತ್ತು ಮಸ್ತ್, ಸೂಪರ್ ಕಾಮಿಡಿ.
ಈ ಒಂದು ಸಿನಿಮಾ ಇವತ್ತು ವಿಶ್ವವ್ಯಾಪಿ ಜನಮೆಚ್ಚುಗೆಯನ್ನು ಪಡೆದಿದೆ. ಕರ್ನಾಟಕದಾದ್ಯಂತ ಎಲ್ಲ ಚಿತ್ರಮಂದಿರಗಳು ತುಂಬಿ ತುಳುಕಿ ಇವತ್ತು ಪ್ರದರ್ಶನಗೊಳ್ತಿದೆ. ಅದೇ ರೀತಿ ದುಬೈಯಲ್ಲಿ ಇವತ್ತು ಕೂಡ ಬಹಳಷ್ಟು ಚಿತ್ರಮಂದಿರಗಳಲ್ಲಿ ತುಂಬಿ ಕಳೆದ ಒಂದು ಎರಡು ಮೂರು ದಿವಸದಿಂದ ನಡೀತಾ ಇದೆ. ಇನ್ನು ಬಹಳಷ್ಟು ಸಮಯ ಈ ಒಂದು ಚಿತ್ರ ಇಲ್ಲಿ ಪ್ರದರ್ಶನಗೊಳ್ಳಿಕ್ಕಿದೆ. ಎಲ್ಲರಿಗೂ ಶುಭವಾಗಲಿ. ಕನ್ನಡ ಚಲನಚಿತ್ರ ರಂಗದಲ್ಲಿ ಇಂಥ ಸಿನಿಮಾಗಳು ಹೆಚ್ಚು ಹೆಚ್ಚು ಬರಲಿ. ಈ ಸಿನಿಮಾವನ್ನು ತಯಾರು ಮಾಡಿದಂಥ ತಂಡದವರು ಸರ್ವಕಾಲಿಕ ಮಾನ್ಯರಾಗಿದ್ದಾರೆ. ಶುಭವಾಗಲಿ. ಜೈ ಹಿಂದ್, ಜೈ ಕರ್ನಾಟಕ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.